ವೀಕ್ಷಕರೇ, ಮೂಡ ಹಗರಣ ಸಿದ್ದು ಸರ್ಕಾರಕ್ಕೆ ದಿನೇ ದಿನೇ ಕಂಟಕವಾಗ್ತಿದೆ. ಮೂಡ siddaramaih ಕುಟುಂಬಕ್ಕೆ ಅಕ್ರಮವಾಗಿ ಸೈಟು ಹಂಚಿಕೆ ಮಾಡ್ತಿದೆ ಅಂತ ಬಿಜೆಪಿ ಆರೋಪ ಮಾಡ್ತಿದೆ. ಹಾಗಾದರೆ siddaramaih ಕುಟುಂಬದಲ್ಲಿ ಯಾರೆಲ್ಲ ಇದ್ದಾರೆ? ಇವರದು ಎಷ್ಟು ದೊಡ್ಡ ಕುಟುಂಬ? ಇವರ ಸಹೋದರ ಸಹೋದರಿಯರು ಯಾರು ಯಾರು ಏನು ಮಾಡ್ತಾ ಇದ್ದಾರೆ? siddaramaih ಮತ್ತು ಅವರ ಪತ್ನಿ ಬಳಿ ಇರೋ ಆಸ್ತಿ ಎಷ್ಟು? ಎಲ್ಲವನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. siddaramaih ತಂದೆ ತಾಯಿ. siddaramaih ತಂದೆ ಸಿದ್ದರಾಮೇಗೌಡ, ತಾಯಿ ಮಾರಮ್ಮ. ಮೂವರು ಸಹೋದರರು, ಇಬ್ಬರು ಸಹೋದರಿಯರು. siddaramaih ಅವರಿಗೆ ಒಬ್ಬ ಅಣ್ಣ ಮತ್ತು ಇಬ್ಬರು ತಮ್ಮಂದಿರು ಇದ್ದಾರೆ. siddaramaih ಸಹೋದರ ಸಹೋದರಿಯರ ಕುಟುಂಬ ಈಗಲೂ ಮೈಸೂರಲ್ಲೇ ವಾಸವಾಗಿದ್ದಾರೆ. siddaramaih ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲೇ ಶಾಸಕರಾದರು. ಎರಡು ಸಾವಿರದ ಹದಿಮೂರು ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸಿ ಎಂ ಕೂಡ ಆದರು. ಆದರೂ ಇವರ ಸಹೋದರಿಯರು ಮತ್ತು ಸಹೋದರರು ಸಾಮಾನ್ಯವಾಗಿ ಜೀವನ ಸಾಗಿಸ್ತಾ ಇದ್ದಾರೆ. siddaramaih ಹೆಂಡತಿ ಮತ್ತು ಮಕ್ಕಳು. siddaramaih ಪಾರ್ವತಿ ಅನ್ನೋರನ್ನ ಮದುವೆಯಾಗಿದ್ದರು. ಇವರು ಹೆಚ್ಚಾಗಿ ಎಲ್ಲೂ ಕಾಣಿಸಿಕೊಳ್ಳೋದಿಲ್ಲ. ಈ ಹಿಂದೆ ಮೈಸೂರು ಚಾಮುಂಡೇಶ್ವರಿಗೆ ಸೀರೆ ನೀಡಲು ಬಂದಿದ್ದಾಗ ಪಬ್ಲಿಕ್ ಆಗಿ ಕಾಣಿಸಿಕೊಂಡಿದ್ರು. ಇತ್ತೀಚೆಗೆ ಮಂತ್ರಾಲಯಕ್ಕೆ ಭೇಟಿ ನೀಡಿದಾಗಲೂ ಸುದ್ದಿಯಾಗಿದ್ದರು. ಇದು ಬಿಟ್ಟರೆ ಇವರು ರಾಜಕೀಯ, ಗಂಡನ ಪರ ಪ್ರಚಾರ ಅಂತೆಲ್ಲ ಓಡಾಡೋದಿಲ್ಲ. ಎಷ್ಟರ ಮಟ್ಟಿಗೆ ಅಂದರೆ siddaramaih ವೀಕೆಂಡ್ ವಿತ್ ರಮೇಶ್ಗೆ ಬಂದಾಗಲೂ ಪಾರ್ವತಿ siddaramaih ಬಂದಿರಲಿಲ್ಲ. ಆದರೆ siddaramaih ಅವರೇ ಹೇಳಿಕೊಂಡಿರುವಂತೆ ಮನೆಯ ಎಲ್ಲ ಜವಾಬ್ದಾರಿಯನ್ನು ಪಾರ್ವತಿ siddaramaih ಅವರೇ ನೋಡಿಕೊಳ್ತಾರೆ. rakesh siddaramaih. rakesh siddaramaih ಅವರ ಮುದ್ದಿನ ಮಗ. ಸಿನಿಮಾ ಹೀರೋ ಆಗಬೇಕು ಅಂತ ಕನಸು ಕಂಡಿದ್ದ ರಾಕೇಶ್ ಕೆಲ ಸಿನಿಮಾಗಳಲ್ಲಿ ನಟನೆ ಕೂಡ ಮಾಡಿದರು. ಅವುಗಳಲ್ಲಿ ನನಗೆ ನೀನು ನಿನಗೆ ನಾನು ಅನ್ನೋ ಸಿನಿಮಾ ಕೂಡ ಸೇರಿದೆ. ಆದರೆ ನಂತರದಲ್ಲಿ ಅಂದರೆ ಎರಡು ಸಾವಿರದ ಆರರಿಂದ ಪಾಲಿಟಿಕ್ಸ್ನಲ್ಲಿ ಆ್ಯಕ್ಟಿವ್ ಆದ ರಾಕೇಶ್ ಮೈಸೂರು ಭಾಗದಲ್ಲಿ ದೊಡ್ಡ ಮಟ್ಟದ ಪ್ರಭಾವ ಹೊಂದಿದ್ರು. ಎರಡು ಸಾವಿರದ ಎಂಟು ಮತ್ತು ಎರಡು ಸಾವಿರದ ಹದಿಮೂರರಲ್ಲಿ siddaramaih ವರುಣ ಕ್ಷೇತ್ರದಿಂದ ಗೆಲ್ಲಲು ಇವರ ಪಾತ್ರ ದೊಡ್ಡ ಮಟ್ಟದಲ್ಲಿತ್ತು. siddaramaih ಅವರ ಉತ್ತರಾಧಿಕಾರಿ ಅಂತಲೇ ಬಿಂಬಿತವಾಗಿದ್ದರು rakesh siddaramaih. ಆದರೆ ವಿಧಿಯಾಟ ಬೇರೆಯದ್ದೇ ಇತ್ತು. ಎರಡು ಸಾವಿರದ ಹದಿನಾರರಲ್ಲಿ ಬೆಲ್ಜಿಯಂನ ಬೂಮ್ ನಗರದಲ್ಲಿ ಆಯೋಜಿಸಲಾಗಿದ್ದ ಮ್ಯೂಸಿಕ್ ಫೆಸ್ಟಿವಲ್ ಟುಮಾರೋ ಲೈನ್ ಅಲ್ಲಿ ಭಾಗಿಯಾಗಿದ್ದ ರಾಕೇಶ್, ಆದರೆ ಆ ವೇಳೆ ಇದ್ದಕ್ಕಿದ್ದಂತೆ ಅನಾರೋಗ್ಯಕ್ಕೀಡಾದ ರಾಕೇಶ್ ಅವರನ್ನು ಆಸ್ಪತ್ರೆಗೆ ಸೇರಿಸಲಾಯಿತು. ಬಹು ಅಂಗಾಂಗ ವೈಫಲ್ಯದಿಂದಾಗಿ ಮೂವತ್ತೊಂಬತ್ತನೇ ವಯಸ್ಸಿಗೆ ಅಲ್ಲೇ ಜೀವ ಬಿಟ್ಟರು. Smitha rakesh siddaramaih ಸೊಸೆ Smitha rakesh ಎರಡು ಸಾವಿರದ ನಾಲ್ಕರಲ್ಲಿ ಸ್ಮಿತಾ ಅನ್ನೋರನ್ನ ರಾಕೇಶ್ ಮದುವೆ ಆಗಿದ್ದರು. ಇವರಿಗೆ ಇಬ್ಬರು ಮಕ್ಕಳಿದ್ದಾರೆ. yathindra siddaramaih ಅವರ ಎರಡನೇ ಮಗ. ಇವರು ವರುಣಾದಲ್ಲಿ ವೈದ್ಯರಾಗಿದ್ದರು. ಆದರೆ ರಾಕೇಶ್ ಅಕಾಲಿಕ ನಿಧನದ ಬಳಿಕ siddaramaih ತಮ್ಮ ಎರಡನೇ ಮಗ yathindra ಅವರನ್ನು ರಾಜಕೀಯಕ್ಕೆ ಕರೆತಂದರು. ಎರಡು ಸಾವಿರದ ಹದಿನೆಂಟರಲ್ಲಿ ತಮ್ಮ ಕ್ಷೇತ್ರ ವರುಣವನ್ನು ಬಿಟ್ಟುಕೊಟ್ಟರು. yathindra siddaramaih ವಿನ್ ಕೂಡ ಆದರು. ಶಾಸಕರಾಗಿ ದೊಡ್ಡ ಹೆಸರು ಕೂಡ ಮಾಡಿದರು. ಆದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ತಮ್ಮ ತಂದೆಗೆ ಕ್ಷೇತ್ರ ಬಿಟ್ಟುಕೊಟ್ಟು ಅವರನ್ನು ಗೆಲ್ಲಿಸಿದರು. ಇದಾದ ಮೇಲೆ ಈ ವರ್ಷ ವಿಧಾನ ಪರಿಷತ್ಗೆ yathindra ಆಯ್ಕೆಯಾಗಿದ್ದಾರೆ.
ಅಂದಹಾಗೆ yathindra siddaramaiah ಇನ್ನೂ ಮದುವೆ ಆಗಿಲ್ಲ. ಈ ಸಲ ವಿಧಾನಸಭಾ ಚುನಾವಣೆ ವೇಳೆ ತಮ್ಮ ಆಸ್ತಿ ಮೂವತ್ತೆರಡು ಕೋಟಿ ಅಂತ ಘೋಷಿಸಿದ್ದಾರೆ. ವರುಣಾದ ಸಿದ್ದರಾಮಯ್ಯನ ಹುಂಡಿಯಲ್ಲಿ siddaramaih ಅವರ ಮನೆ ಇದೆ. ಈಗ ಮೈಸೂರಿನ ಕುವೆಂಪು ನಗರದಲ್ಲಿ siddaramaih ಅವರ ಕನಸಿನ ಮನೆ ನಿರ್ಮಾಣವಾಗ್ತಿದೆ. ರಾಜಕೀಯ ನಿವೃತ್ತಿ ಅಂಚಿಗೆ ತಲುಪಿರೋ ಸಿಎಂ ನಂತರದಲ್ಲಿ ಮೈಸೂರಲ್ಲೇ ಸೆಟಲ್ ಆಗೋ ಸಾಧ್ಯತೆ ಇದೆ. siddaramaih ದಂಪತಿ ಆಸ್ತಿ ಎಷ್ಟು? siddaramaih ಈ ಸರಿ ಚುನಾವಣೆ ವೇಳೆ ಹೇಳಿಕೊಂಡಿರುವಂತೆ ಅವರಿಗಿಂತ ಅವರ ಪತ್ನಿಯ ಬಳಿಯೇ ಹೆಚ್ಚು ಆಸ್ತಿ ಇದೆ. siddaramaih ಬಳಿ ಹತ್ತೊಂಬತ್ತು ಕೋಟಿ ರೂಪಾಯಿ ಆಸ್ತಿ ಇದ್ರೆ ಪತ್ನಿ ಪಾರ್ವತಿ ಬಳಿ ಮೂವತ್ತೆರಡು ಕೋಟಿ ರೂಪಾಯಿ ಆಸ್ತಿ ಇದೆ. ಅದೇ ರೀತಿ siddaramaih ಮೇಲೆ ಆರು ಕೋಟಿ ಎಂಬತ್ನಾಲ್ಕು ಲಕ್ಷ ಸಾಲ ಇದೆ. ಪತ್ನಿ ಪಾರ್ವತಿ ಬಳಿ ಹದಿನಾರು ಹದಿನಾರು ಕೋಟಿ ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ಸಾಲ ಇದೆ. ಇದು siddaramaih ಅವರ ಆಸ್ತಿ ವಿವರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.